Hello guys, welcome back to my channel. So guys, direct ವಿಷಯಕ್ಕೆ ಬರೋಣ ಇವಾಗ. ಸೊ ಟೋಟಲಾಗಿ ಈ ವಾರ ಮನೆಯಿಂದ ಹೊರಗಡೆ ಹೋಗೋಕ್ಕೆ ಆ, ಎಷ್ಟಪ್ಪ ಎಂಟು ಜನಗಳು ನಾಮಿನೇಷನಲ್ಲಿದ್ದರು. ಆ ಎಂಟು ಜನ ಯಾರ್ಯಾರು ಅಂತಂದರೆ, ಮೊದಲನೇದಾಗಿ ತ್ರಿವಿಕ್ರಮ್, ಹನುಮಂತ, ಮೋಕ್ಷಿತ, ನಮ್ಮ ಶಿಶಿರ್ ಅವರು, ಭವ್ಯಗೌಡ, ಧನ್ರಾಜ್, ಚೈತ್ರ ಕುಂದಾಪುರ ಹಾಗೆ ರಜತ್ ಅವರು. ಗೈಸ್, ಅಂದರೆ ಈ ಒಂದು ಎಂಟು ಜನಗಳಲ್ಲಿ ನಿಮ್ಮ ಪ್ರಕಾರ ಯಾರು ಮನೆಯಿಂದ ಈಚೆ ಹೋಗಬೇಕು ಅಂತ ನಿಮ್ಗೆ ಅನಿಸುತ್ತೋ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಅಂದರೆ ನಿಮ್ಮ ಪ್ರಕಾರ ಯಾರು ಬಂದು ಈ ವಾರ ಎಲಿಮಿನೇಟ್ ಆಗಿ ಹೋಗ್ಬೇಕು ಅನ್ಸುತ್ತೆ ಅಂತ. ಸೊ ಗೈಸ್, ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ವಿಡಿಯೋ ಒಂದು ಲೈಕ್ ಮಾಡಿ, ಹಾಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಸೊ ಗೈಸ್, ಅಂದರೆ ವಿಡಿಯೋ ಲೈಕ್ ಮಾಡಿ, ಆಮೇಲೆ ವಿಡಿಯೋ ನೋಡೋಕೆ ಸ್ಟಾರ್ಟ್ ಮಾಡಿ. ಸೊ ತುಂಬ ಹೆಲ್ಪ್ ಆಗುತ್ತೆ ಗೈಸ್. ಅದಾದಮೇಲೆ ಗೊತ್ತಾ, ಟೆಲಿಗ್ರಾಮ್ ಗ್ರೂಪ್ ಇನ್ನೂ ಯಾರು ಕೂಡ ಜಾಯ್ನ್ ಆಗಿಲ್ಲ, ಸೊ ಬೇಗ ಜಾಯ್ನ್ ಹಾಕೊಳ್ಳಿ. ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಬಾಕ್ಸಲ್ಲಿ ಲಿಂಕ್ ಕೂಡ ಪಿನ್ ಮಾಡಿದ್ದೀನಂತೆ. ಪ್ರತಿಯೊಂದು ಅಪ್ಡೇಟು ಅಲ್ಲೇ ಬರ್ತಾ ಇರುತ್ತೆ ಟೆಲಿಗ್ರಾಮ್ ಗ್ರೂಪಲ್ಲಿ ಮೊದಲನೇದಾಗಿ. ಓಕೆ ಗೈಸ್, ಅಂದರೆ ಇವಾಗ ಈ ವಾರದ ವೋಟಿಂಗ್ ರಿಸಲ್ಟ್ಸ್ ಅಂತ ಬಂದಾಗ, ಸೊ ಜಾಸ್ತಿ ವೋಟ್ಸ್ ಬಂದಿರೋದು ಅಂದರೆ ನಿಮ್ಗೆ ಗೊತ್ತಿದ್ರೆ ಶುಕ್ರವಾರ ಸಾಯಂಕಾಲ, ಅಂದರೆ ಯಾವ ಶುಕ್ರವಾರ ರಾತ್ರಿ ಹತ್ತು ಗಂಟೆವರೆಗೂ ವೋಟಿಂಗ್ ಲೈನ್ಸ್ ಓಪನ್ ಇರ್ತಾರೆ, ರಾತ್ರಿ ಹತ್ತು ಗಂಟೆ ಅಥವಾ ಹನ್ನೊಂದು ಗಂಟೆವರೆಗೂ. ಸೊ ವೋಟಿಂಗ್ ಲೈನ್ಸ್ ಕ್ಲೋಸ್ ಆಗಿದೆ ಇವಾಗ. ಸೊ ಜಾಸ್ತಿ ವೋಟ್ಸ್ ತಗೊಂಡಿರೋ ಸ್ಪರ್ಧೆ ಯಾರಪ್ಪ ಅಂತಂದರೆ, ಸೊ ತ್ರಿವಿಕ್ರಮ್ ಅವರು. ಅವ್ರಿಗೆ ಬಂದು ಅತಿ ಹೆಚ್ಚು ವೋಟ್ಸ್ಗಳು ಬಂದಿದೆ. ಅಂದರೆ ಅಂದರೆ ಎಷ್ಟು ವೋಟ್ಸ್ಗಳು ಬಂದಿದೆ ಎಲ್ಲನೂ ಕೂಡ ಕ್ಲಿಯರಾಗಿ ಮಾತಾಡೋಣ. ಸೊ ತ್ರಿವಿಕ್ರಮ್ ಆದಮೇಲೆ ಹೈಯೆಸ್ಟ್ ತೊಗೊಂಡಿರೋದು ಬಂದು ಹನುಮಂತ ಅವರು. ಸೊ ಅದಾದಮೇಲೆ ಥರ್ಡ್ ಬಂದು ಮೋಕ್ಷಿತ್ ಅವರು. ಅಂದರೆ ಟಾಪ್ ತ್ರೀ ವೋಟ್ಸ್ ಅಂತ ಬಂದಾಗ ತ್ರಿವಿಕ್ರಮ್, ಹನುಮಂತ ಮತ್ತು ಮೋಕ್ಷಿತ್ ಅವರು. ಗೈಸ್, ಅಂದರೆ ನಿಮ್ಮೊಬ್ಬ ಫೇವ್ರೆಟ್ ಕಂಟೆಸ್ಟೆಂಟ್ ಯಾರು ಇದರಲ್ಲಿ? ಅಂದರೆ ಜಸ್ಟ್ ಬರೀ ತ್ರಿವಿಕ್ರಮ್, ಹನುಮಂತ, ಮೋಕ್ಷಿತ್ ಅಂತ ಅಷ್ಟೇ ಅಲ್ಲ. ಸೊ ಮನೇಲಿ ಯಾರಾದರೂ ಆಗಿರಲಿ, ಶಿಶಿರ್, ಉಗ್ರಂ ಮಂಜು, ರಜತ್ ಅವರು ಯಾರಾದರೂ ಆಗಿರಲಿ. ಸೊ ನಿಮ್ಮೊಬ್ಬ ಫೇವ್ರೆಟ್ ಕಂಟೆಸ್ಟೆಂಟ್ ಹೆಸರನ್ನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸೊ ನೋಡೋಣ ಯಾರೊಬ್ಬ ಅಂದರೆ ಯಾವೊಬ್ಬ ಕಂಟೆಸ್ಟೆಂಟ್ಗೆ ಜಾಸ್ತಿ ಜನ ಫ್ಯಾನ್ಸ್ ಇದ್ದಾರೆ ಅಂತ. ಓಕೆ, ಇವಾಗ ವೋಟ್ಸ್ಗಳ ವಿಚಾರಕ್ಕೆ ಅಂತ ಬಂದಾಗ, ಈಗ ತ್ರಿವಿಕ್ರಮರಿಗೆ ಬಂದು ಇಪ್ಪತ್ತಾರು ಪರ್ಸೆಂಟೇಜ್ ವೋಟ್ಸ್ಗಳು ಬಂದಿದೆ. ಅಂದರೆ ನೀವು ನೋಡಿದ್ರೆ ಅಂದರೆ ನೀವು ನೋಡಿದ್ರೆ ನಿನ್ನೆ ದಿನ ಅಂತ ಬಂದಾಗ ಮೋಕ್ಷಿತಾಗ ಜಾಸ್ತಿ ವೋಟ್ಸ್ಗಳು ಬಂದಿತ್ತು. ಬಟ್ ಅಂದರೆ ವೋಟಿಂಗ್ ಲೈನ್ಸ್ ಕ್ಲೋಸ್ ಆದಮೇಲೆ, ಅಂದರೆ ತ್ರಿವಿಕ್ರಮರಿಗೆ ಏನು ಗೊತ್ತಾ, ಡೇ ಎಂಡಾಗಿ ಬಂದಾಗ ತುಂಬ ಜನ ವೋಟ್ ಮಾಡಿದ್ದಾರೆ. ಸೊ ತ್ರಿವಿಕ್ರಮ ಇಪ್ಪತ್ತಾರು ಪರ್ಸೆಂಟೇಜ್ ವೋಟ್ಸ್ಗಳು ಬಂದಿದೆ. ಅವರಿಗೆ ಸಿಕ್ಕಂಥ ವೋಟ್ಸ್ಗಳ ಸಂಖ್ಯೆ ಎಷ್ಟು ಅಂತಂದರೆ ಹದಿನಾರು ಲಕ್ಷದ ಮೂವತ್ತೇಳು ಸಾವಿರದ ಎಂಟುನೂರ ಮೂವತ್ತಾರು ವೋಟ್ಸು. ಸೊ ಓಕೆ, ಅಂದರೆ ತಕ್ಕ ಮಟ್ಟಿಗೆ ಜಾಸ್ತಿ ವೋಟ್ಸ್ಗಳಿಗೆ ಬಂದಿದೆ. ಆ, ಯಾಕಂದ್ರೆ ತುಂಬ ಜನರಿಗೆ ಇಷ್ಟ ಆಗ್ತದೆ ತ್ರಿವಿಕ್ರಮ್ ಅವರು. ಅಂದರೆ ಅವ್ರು ಯಾವ ರೀತಿ ಆಟ ಆಡ್ತಾರೆ, ಅವ್ರು ಮಾತಾಡೋದಾಯಿತು, ಇನ್ಫ್ಯಾಕ್ಟ್ ಅವ್ರು ಜಗಳ ಆಡೋದು ಕೂಡ ತುಂಬ ಜನಗಳಿಗೆ ಇಷ್ಟ ಅಲ್ಲಿ. ಸೊ ಓಕೆ, ತ್ರಿವಿಕ್ರಮರ್ ಬಂದು ಹದಿನಾರು ಲಕ್ಷದ ಚಿಲ್ಲರೆ ವೋಟ್ಸ್ಗಳು ಬಂದಿದೆ, ಇಪ್ಪತ್ತಾರು ಪರ್ಸೆಂಟ್ ವೋಟ್ಗಳು ಬಂದಿರೋದು. ಸೊ ಅದಾದಮೇಲೆ ಸೆಕೆಂಡ್ ಬಂದು ಹನುಮಂತವ್ರಿಗೆ ಬಂದಿರೋದು. ಹನುಮಂತವ್ರಿಗೆ ಬಂದು ಎಷ್ಟಪ್ಪ, ಇಪ್ಪತ್ತೆರಡು ಪರ್ಸೆಂಟೇಜ್ ವೋಟ್ಸ್ಗಳು ಬಂದಿದೆ. ಅವ್ರಿಗೆ ಸಿಕ್ಕಂಥ ವೋಟ್ಸ್ಗಳ ಸಂಖ್ಯೆ ಎಷ್ಟು ಅಂದರೆ ಎಷ್ಟಪ್ಪ, ಹದಿಮೂರು ಲಕ್ಷದ ಎಂಬತ್ತೈದು ಸಾವಿರದ ಎಂಟುನೂರ ಅರವತ್ತೊಂದು ಅಂತ. ಸೊ ಹತ್ರ ಹತ್ರ ಎಷ್ಟೊಂದು ಎರಡೂವರೆ ಲಕ್ಷದಿಂದ ಮೂರು ಲಕ್ಷ ವೋಟ್ಸ್ಗಳ ಡಿಫ್ರೆನ್ಸ್ ಇದೆ, ಅಂದರೆ ಫಸ್ಟ್ ಮತ್ತು ಸೆಕೆಂಡ್ ತ್ರಿವಿಕ್ರಮ್ ಮತ್ತು ಹನುಮಂತ ಅಂತ ಬಂದಾಗ. ಸೊ ಮೂರನೇ ಪ್ಲೇಸಲ್ಲಿ ಬಂದು ಮೋಕ್ಷಿತ್ ಅವರಿದ್ದಾರೆ. ಅವ್ರಿಗೆ ಬಂದು ಇಪ್ಪತ್ತೊಂದು ಪಾಯಿಂಟ್ ಎರಡು ಪರ್ಸೆಂಟೇಜ್ ವೋಟ್ಸ್ಗಳು. ನೀವು ಅಂದರೆ ತ್ರಿವಿಕ್ರಮ್ ಮತ್ತು ಹನುಮಂತ ಅಂತ ನೋಡಿದ್ರೆ ಎಷ್ಟಪ್ಪ, ನಾಲ್ಕು ಪರ್ಸೆಂಟ್ ಡಿಫ್ರೆನ್ಸ್ ಇದೆ, ಇಪ್ಪತ್ತಾರು ಇಪ್ಪತ್ತೆರಡು ಪರ್ಸೆಂಟು. ಮೋಕ್ಷಿತ ಮತ್ತು ಹನುಮಂತ ಅಂತ ನೋಡಿದಾಗ ಎಷ್ಟು ಗೊತ್ತಾ, ಜಸ್ಟ್ ಒಂದು ಪಾಯಿಂಟ್ ಏಯ್ಟ್ ಪರ್ಸೆಂಟ್ ಮಾತ್ರ ಇರೋದು. ಅಂದರೆ ಅವರಿಬ್ಬರ ಮಧ್ಯೆ ಅಷ್ಟೊಂದು ಡಿಫ್ರೆನ್ಸ್ ಇಲ್ಲ ಅಲ್ಲಿ. ಸೊ ಮೋಕ್ಷಿತ ಅವ್ರು ಬಿದ್ದಂಥ ವೋಟ್ಸ್ಗಳ ಸಂಖ್ಯೆ ಎಷ್ಟು ಅಂತಂದರೆ ಹದಿಮೂರು ಲಕ್ಷದ ಮೂವತ್ತೈದು ಸಾವಿರದ ನಾನ್ನೂರ ಅರವತ್ತಾರು ಅಂತ. ಆ, ಅದೇ ಏನು ಗೊತ್ತಾ, ಫಸ್ಟ್ ಅಂದರೆ ಜಾಸ್ತಿ ಓಟ್ ತೊಗೊಂಡ ತ್ರಿವಿಕ್ರಮ್ಗೆ ಮತ್ತು ಸೆಕೆಂಡ್ ತರ್ಡ್ ಇಲ್ಲಿವರೆಗೆ ಹತ್ರ ಹತ್ರ ಎಷ್ಟು ಅಂದರೆ ಎರಡೂವರಿಂದ ಮೂರು ಲಕ್ಷ ಓಟ್ಸ್ಗಳ ಡಿಫ್ರೆನ್ಸ್ ಇದೆ. ಯಾಕಂದರೆ ಏನು ಗೊತ್ತಾ, ಈ ಮೂರು ಜನ ಡೆಫಿನೆಟ್ಲಿ ಟಾಪ್ ತ್ರೀ ಅಥವಾ ಟಾಪ್ ಫೈವ್ ಇರ್ತಾರೆ ನನ್ನ ಪ್ರಕಾರ. ಆ, ತ್ರಿವಿಕ್ರಮ್, ಹನುಮಂತ ಮತ್ತು ಮೋಕ್ಷಿತ. ಏನು ಗೊತ್ತಾ, ಅವ್ರು ಮೂರು ಜನ ಕೂಡ ಒಂದು ಒಳ್ಳೆ ರೀತಿಯಂಥ ಒಂದು ಫ್ಯಾನ್ ಫಾಲೋವಿಂಗ್ ಇದೆ ಅವರಿಗೆ, ತುಂಬ ಚೆನ್ನಾಗಿ ಆಡ್ತಾ ಇದ್ದಾರೆ. ಮೋಕ್ಷಿತ ಅವ್ರಿಗೆ ಸ್ವಲ್ಪ ಡಲ್ ಆಗಿದೆ ಅಂತ ಅನಿಸುತ್ತೆ ನನಗೆ, ಅಂದರೆ ಈ ವಾರ ಆಟಗಳನ್ನ ನೋಡ್ಕೊಂಡಾಗ.
ತ್ರಿವಿಕ್ರಮ್ ಮತ್ತು ಮೋಕ್ಷಿತ ಅವರಿಬ್ಬರದ್ದು ಕೂಡ ಸ್ವಲ್ಪ ಆಟ ಅಂದರೆ ಅವರಿಬ್ಬ ಅವರಿಬ್ಬರು ಕೂಡ ಸ್ವಲ್ಪ ಗೇಮ್ ಪ್ಲೇ ಕ ಅಂದರೆ ಕಡಿಮೆ ಆಗಿದೆ ಅಂತ ಅನ್ನಿಸ್ತು. ಹನುಮಂತ ಅವ್ರ ತಂಡ ಅಂತೂ ಸಖತ್ತಾಗಿ ಆಡಿ ಮೂರು ಟಾಸ್ಕ್ಗಳನ್ನು ಕೂಡ ಗೆದ್ದರು. ಅದ್ರ ಬಗ್ಗೆ ಮಾತಾಡೋಣ. ಮತ್ತು ಅದೇ ರೀತಿ ಏನು ಗೊತ್ತಾ, ಕಳಪೆ ಮತ್ತು ಉತ್ತಮದ ಬಗ್ಗೆ ಕೂಡ ಸ್ವಲ್ಪ ಮಾತಾಡ್ತೀನಂತೆ. ಯಾಕಂದರೆ ಏನು ಗೊತ್ತಾ, ಧನರಾಜ್ ಅವರು ರಜತ್ ಅವ್ರಿಗೆ ಕಳಪೆ ಕೊಟ್ಟಿದ್ದು ಇಷ್ಟ ಆಗಿಲ್ಲ ನನಗೆ, ಮಾತಾಡ್ತೀನಿ ಅದ್ರ ಬಗ್ಗೆ. ಒಂದು ಮೊದಲನೇದು ಓಟ್ಸ್ ಎಲ್ಲ ಮುಗಿಸ್ಕೊಂಡ್ಬಿಡೋಣ. ಸೊ ಅದಾದಮೇಲೆ ಈ ವಾರ ಅತಿ ಹೆಚ್ಚು ಓಟ್ಸ್ ತೊಗೊಂಡಿರೋ ನಾಲ್ಕನೇ ಸ್ಪರ್ಧಿ ಯಾರು ಅಂತಂದರೆ ಶಿಶಿರ್ ಅವರು. ಸೊ ಶಿಶಿರಿಗೆ ಬಂದು ಹನ್ನೆರಡು ಪರ್ಸೆಂಟೇಜ್ ಓಟ್ಸ್ಗಳು ಬಿದ್ದಿದೆ ಟೋಟಲ್ ಆಗಿ. ಅವರಿಗೆ ಅಂದರೆ ಅವ್ರಿಗೆ ಬಿದ್ದಂಥ ಓಟ್ಸ್ಗಳ ಸಂಖ್ಯೆ ಎಷ್ಟು ಅಂತಂದರೆ ಏಳು ಲಕ್ಷದ ಐವತ್ತೈದು ಸಾವಿರದ ಏಳು ಲಕ್ಷದ ಐವತ್ತೈದು ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕು ಓಟ್ಸು. ಅಂದರೆ ಎಷ್ಟಪ್ಪ, ಒಂದು ಏಳುವರೆ ಲಕ್ಷ ಓಟ್ಸ್ಗಳು ಬಂದಿದೆ ಅವರಿಗೆ. ತ್ರಿವಿಕ್ರಮ್ ಬಂದು ಎಷ್ಟು ಹದಿನಾರೂವರೆ ಲಕ್ಷ, ಅದಾದಮೇಲೆ ಹನುಮಂತ ಬಂದು ಹದಿಮೂರುವರೆ, ಮತ್ತು ಮೋಕ್ಷಿತ ಬಂದು ಹದಿಮೂರುವರೆ, ಅದಾದಮೇಲೆ ಶಿಶಿರ್ ಬಂದು ಏಳುವರೆ ಲಕ್ಷ, ಅಂದರೆ ಒಂದು ಅಂದಾಜಲ್ಲಿ ತೊಗೊಂಡಿರೋದು. ಓಕೆ, ಅದಾದಮೇಲೆ ಬಾಟಮ್ ಫೋರಲ್ಲಿ ಅಂದರೆ ಅಂದರೆ ಏನಪ್ಪ ಇವಾಗ ಅತಿ ಕಡಿಮೆ ಓಟ್ಸು ಬಂದಿರುವಂಥ ನಾಲ್ಕು ಸ್ಪರ್ಧಿಗಳು ಯಾರು ಅಂತಂದರೆ ಭವ್ಯ ಅವರು. ಸೊ ಭವ್ಯ ಅವ್ರಿಗೆ ಬಂದು ಎಂಟು ಪರ್ಸೆಂಟ್ ಓಟ್ಸ್ಗಳು ಬಂದಿದೆ. ಮತ್ತು ಅವ್ರಿಗೆ ಸಿಕ್ಕಂಥ ಓಟ್ಸ್ಗಳ ಸಂಖ್ಯೆ ಎಷ್ಟಪ್ಪ ಅಂತಂದರೆ ಐದು ಲಕ್ಷದ ಮೂರು ಸಾವಿರದ ಒಂಬೈನೂರ ನಲವತ್ತೊಂಬತ್ತು ಓಟ್ಸು. ಓಕೆ, ಒಂದು ತಕ್ಕ ಮಟ್ಟಿಗೆ ಆಡ್ತಾ ಇದ್ದಾರೆ. ಇಲ್ಲೇನು ಗೊತ್ತಾ, ಭವ್ಯ ಅವ್ರಿಗೆ ಮೇ ಬಿ ಒಂದು ತ್ರಿವ್ಯ ಅಂತ ಏನು ಕಮೆಂಟ್ ಹಾಕ್ತಿರಲ್ಲ ನೀವು, ತ್ರಿವಿಕ್ರಮ್ ಮತ್ತು ಭವ್ಯ ಅಂದ್ಬಿಟ್ಟು. ಸೊ ಅದರಿಂದನೇ ಸ್ವಲ್ಪ ಓಟ್ಸ್ಗಳು ಜಾಸ್ತಿ ಬರ್ತಾ ಇದೆ ಅವರು. ಇಲ್ಲಾಂದರೆ ಡೆಫಿನೆಟ್ಲಿ ಅವರು ಕೂಡ ಬಂದರೆ ಏನು ಗೊತ್ತಾ, ಬಾಟಮ್ ಟು ಅಥವಾ ಬಾಟಮ್ ತ್ರೀ ಇರುವಂಥ ಸ್ಪರ್ಧೆನೇ. ಯಾಕಂದರೆ ನೀವು ನೋಡಿದ್ರೆ ಫಿಸಿಕಲ್ ಟಾಸ್ಕಲ್ಲಿ ಓಕೆ, ಸ್ವಲ್ಪ ಟಾಸ್ಕ್ಗಳನ್ನ ಚೆನ್ನಾಗಿ ಆಡಿದ್ರು, ಈ ವಾರದಲ್ಲೂ ಚೆನ್ನಾಗಿ ಆಡಿದ್ರು. ಅವ್ರು ಫಸ್ಟ್ ಟೈಮ್ ಕೂಡ ಟಾಸ್ಕ್ಗಳನ್ನ ತುಂಬ ಚೆನ್ನಾಗಿ ಆಡ್ತಾರೆ. ಬಟ್ ಮಾತುಗಳು ಅಂತ ಎಲ್ಲ ಬಂದಾಗ ಅಂದರೆ ಅಂದರೆ ಏನು ಗೊತ್ತಾ, ತ್ರಿವಿಕ್ರಮ್ ಒಬ್ಬರನ್ನ ಬಿಟ್ಟು ಮನೇಲಿರುವಂಥ ಬೇರೆ ಯಾವ ಸ್ಪರ್ಧೆ ಜೊತೆಗೂ ಅಂದರೆ ಜೊತೆಗೂ ಕೂಡ ಅವರ ಅವರ ಮಾತುಕತೆ ಅಷ್ಟೊಂದು ಚೆನ್ನಾಗಿಲ್ಲ. ಅಂದರೆ ಪ್ರತಿ ಯಾವಾಗಲೂ ಕೂಡ ಜಗಳದಲ್ಲೇ ಇರ್ತಾರೆ. ಇನ್ಫ್ಯಾಕ್ಟ್ ನೀವು ನಿನ್ನೆ ಕೂಡ ನೋಡಿದ್ರೆ ಗೋಲ್ಡ್ ಕ್ಯಾಪ್ಟನ್ ಒಂದು ಮಾತು ಹೇಳ್ತಾರೆ, ಅದಕ್ಕೂ ಕೂಡ ಜಗಳ ಆಗುತ್ತೆ ಅಲ್ಲಿ. ಸರಿ ಸರಿ ತಪ್ಪು ವಿಚಾರ ಆಮೇಲೆ, ಬಟ್ ಜಗಳಗಳಂತೂ ಇದ್ದೇ ಇದೆ ಅವ್ರ ಮಟ್ಟರಲ್ಲಿ. ಸೊ ಬಾಟಮ್ ತ್ರೀ ಅಂತ ಬಂದಾಗ ಧನರಾಜ್, ಚೈತ್ರ ಕುಂದಾಪುರ್ ಮತ್ತು ರಜತ್ ಅವರು ಇದ್ದಾರೆ. ಯಾಕಂದರೆ ಈ ಮೂರು ಜನ ಏನಾದರೂ ಬಾಟಮಲ್ಲಿ ಬಂದರೆ, ಬಾಟಮ್ ತ್ರೀಯಲ್ಲಿ ಬಂದರೆ, ಅಂದರೆ ಎಪಿಸೋಡಲ್ಲಿ ಕೂಡ ಬಾಟಮ್ ತ್ರೀಯಲ್ಲಿ ಬಂದರೆ, ಸೊ ಧನರಾಜ್, ಚೈತ್ರ ಕುಂದಾಪುರ್ ಮತ್ತು ರಜತ್ ಅಂತ ಬಂದಾಗ ನಿಮ್ಮ ಪ್ರಕಾರ ಅಂದರೆ ನೀವೇನಾದರೂ ಕಿಚ್ಚ ಸುದೀಪ್ ಆಗಿದೆ ಯಾರು ನಮ್ಮ ಮನೆಯಿಂದ ತೆಗೆದು ಈಚೆ ಹಾಕ್ತಾರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸೊ ನೋಡೋಣ ಯಾರಿಗೆ ಎಷ್ಟು ಓಟ್ಸ್ ಬಂದಿದೆ ಅಂತೆಲ್ಲ ನೋಡೋಣ. ಗ್ಯಾಸ್ ಅಂದರೆ ಏನು ಗೊತ್ತಾ, ಬಾಟಮ್ ತ್ರೀ ಅವ್ರಿಗೆ ಏನು ಗೊತ್ತಾ ಅಂದರೆ ಅಷ್ಟೊಂದು ಡಿಫ್ರೆನ್ಸ್ ಇರಲ್ಲ ಓಟ್ಸಲ್ಲಿ. ಓಟ್ಸ್ ಕಡಿಮೆ ಬಿದ್ದಿರೋ ಅಂದರೆ ಓಟ್ಸ್ಗಳು ಕಡಿಮೆ ಬಿದ್ದಿದೆ ಅನ್ನೋ ಕಾರಣಕ್ಕೆ ಅವ್ರು ಬಾಟಮ್ ತ್ರೀಲಿ ಇರ್ತಾರೆ. ಸೊ ಧನರಾಜಿಗೆ ಬಂದು ಎಷ್ಟಪ್ಪ ನಾಲ್ಕು ಪಾಯಿಂಟ್ ಏಳು ಪರ್ಸೆಂಟ್ ಓಟ್ಸ್ಗಳು ಬಿದ್ದಿದೆ. ಅದಾದಮೇಲೆ ಅವ್ರಿಗೆ ಬಿದ್ದಂಥ ಓಟ್ಸ್ಗಳ ಸಂಖ್ಯೆ ಎಷ್ಟು ಅಂದರೆ ಎರಡು ಲಕ್ಷದ ತೊಂಬತ್ತಾರು ಸಾವಿರದ ಎಪ್ಪತ್ತು ಓಟ್ಸು, ಅಂದರೆ ಹತ್ರ ಹತ್ರ ಮೂರು ಲಕ್ಷ ಓಟ್ಸ್ಗಳು ಬಿದ್ದಿದೆ ಅವ್ರಿಗೆ. ಸೊ ಬಾಟಮ್ ಟು ಚೈತ್ರ ಮತ್ತು ರಜತ್ ಅವರು. ಅಂದರೆ ನೀವೇನು ಗೊತ್ತಾ, ಗುರುವಾರ ಆಯಿತು, ಶುಕ್ರವಾರ ಆಯಿತು, ಶನಿವಾರ ಮೂರು ದಿನದಲ್ಲೂ ಕೂಡ ಇವರಿಬ್ಬರಿಗೆ ಅಂದರೆ ಏನು ಗೊತ್ತಾ ಅತಿ ಕಡಿಮೆ ಓಟ್ಸ್ಗಳು ಬಂದಿರೋದು. ಚೈತ್ರ ಅವ್ರಿಗಂತೂ ಗೊತ್ತೇ ನೀವು, ಅಂದರೆ ಅವರೊಂದು ಅಂದರೆ ಏನು ಗೊತ್ತಾ, ಅವ್ರು ಸ್ವಲ್ಪ ಜನಗಳ ಜೊತೆಗೆ ಮಾತ್ರ ಚೆನ್ನಾಗಿದ್ರೆ ಇನ್ನೂ ಸ್ವಲ್ಪ ಜನಗಳ ಜೊತೆಗೆ ಬರೀ ಜಗಳಗಳನ್ನೇ ಮಾಡ್ಕೊಂಡಿದ್ದಾರೆ. ಅಂದರೆ ಅವ್ರು ಹೇಳಿದ್ನ ತೊಗೊಂಬಂದು ಇವ್ರ ಹತ್ರ ಹೇಳ್ತಾರೆ, ಇವ್ರು ಮಾತಾಡಿದ್ದು ಬಂದು ಅವ್ರ ಹತ್ರ ಹೇಳ್ತಾರೆ. ಸೊ ಅದರಿಂದನೇ ಮೇ ಬಿ ಅವ್ರನ್ನ ಜನಗಳು ಇಷ್ಟಪಡ್ತಾ ಇಲ್ಲ ಅನ್ಸುತ್ತೆ. ಬಟ್ ಏನು ಗೊತ್ತಾ, ಬಿಗ್ ಬಾಸ್ ಅವ್ರು ಅವ್ರನ್ನ ಕಳಿಸ್ಕೊಡಲ್ಲ. ಉಗ್ರಂ ಮಂಜು ಮತ್ತು ಚೈತ್ರ ಅವರಿಬ್ಬರನ್ನು ಕೂಡ ಫಿನಾಲೆ ಹೊರದೋಗಿ ಇಟ್ಕೋತಾರೆ ಅಂತ ನಾನು ಫಸ್ಟ್ ಡೇ ನಾನು ಕೂಡ ಹೇಳ್ಕೊಂಡೇ ಬರ್ತಾ ಇದ್ದೀನಿ. ಯಾಕಂದರೆ ಬಿಗ್ ಬಾಸ್ ಅವ್ರಿಗೆ ಜಗಳಗಳು ಬೇಕು, ಅಂದರೆ ಅವ್ರು ಟಿ ಆರ್ ಪಿ ಬರೋಕಂದ್ರೆ ಸೊ ಡೆಫಿನೆಟ್ಲಿ ಜಗಳ ಬೇಕಾಗುತ್ತೆ, ಅದೇ ಕಾರಣಕ್ಕಾಗಿ. ಸೊ ಚೈತ್ರ ಅವ್ರಿಗೆ ಬಿದ್ದಂಥ ಓಟ್ಸ್ಗಳ ಪರ್ಸೆಂಟೇಜ್ ಎಷ್ಟು ಅಂದರೆ ಮೂರು ಪಾಯಿಂಟ್ ಏಳು ಪರ್ಸೆಂಟು ಮತ್ತು ರಜತ್ ಅವ್ರಿಗೆ ಬಂದು ಎರಡು ಪಾಯಿಂಟ್ ಮೂರು ಪರ್ಸೆಂಟ್ ಓಟ್ಸ್ಗಳು ಬಿದ್ದಿದೆ. ಸೊ ಅಂದರೆ ಅಂದರೆ ಓಟ್ಗಳ ಪರ್ಸೆಂಟೇಜ್ ಅದು ಓಟ್ಸ್ ಅಂತ ಬಂದಾಗ ಎರಡು ಎಷ್ಟಪ್ಪ ಎರಡು ಲಕ್ಷದ ಮೂವತ್ತ್ಮೂರು ಸಾವಿರದ ಎಪ್ಪತ್ತಾರು ಓಟ್ಸು ಚೈತ್ರ ಅವ್ರಿಗೆ, ರಜತ್ ಅವ್ರಿಗೆ ಬಂದು ಒಂದು ಲಕ್ಷದ ನಲವತ್ತ್ನಾಲ್ಕು ಸಾವಿರದ ಎಂಟುನೂರ ಎಂಬತ್ತೈದು ಓಟ್ಸು. ಅಂದರೆ ಈ ವಾರ ಅಂದರೆ ನಮಗೆ ಸಿಕ್ಕಂಥ ಅಪ್ಡೇಟ್ ಪ್ರಕಾರ ಅತಿ ಕಡಿಮೆ ಓಟ್ಸ್ ತೊಗೊಂಡವರು ರಜತ್ ಅವರು, ಅವ್ರಿಗೆ ಒಂದು ಎಷ್ಟಪ್ಪ ಒಂದು ಒಂದೂವರೆ ಲಕ್ಷ ಓಟ್ಸ್ಗಳು ಬಿದ್ದಿರೋದು. ಜಾಸ್ತಿ ತೊಗೊಂಡವರು ತ್ರಿವಿಕ್ರಮ್ ಅವರು, ಅವ್ರಿಗೆ ಬಂದು ಹದಿನಾರು ಲಕ್ಷ ಬಿದ್ದಿದೆ.
ಅದು ಮೊದಲೇ ಹೇಳ್ತಾ ಇದ್ದೀನಿ ನಾನು, ಅಂದರೆ ಏನು ಗೊತ್ತಾ, ಇದು ಅಂದರೆ ಇವಾಗ ನಾನೇನು ಓಟ್ಸ್ಗಳನ್ನ ಹೇಳ್ತಾ ಇದ್ದೀನಿ ನೋಡಿ, ಇದು ಒಂದು ಜಿಯೋ ಸಿನಿಮಾ ಅಥವಾ ಕಲರ್ಸ್ ಕಡೆಯಿಂದ ಅಫಿಷಿಯಲಿ ಸಿಕ್ಕಂಥ ಓಟ್ಸ್ಗಳ ಸಂಖ್ಯೆ ಅಲ್ಲ. ಅಂದರೆ ಅಂದರೆ ಒಂದು ಸ್ಟಡಿ ಬೀಸ್ ಅಂತ ಒಂದು ವೆಬ್ಸೈಟ್ ಇದೆ, ಆ ವೆಬ್ಸೈಟಲ್ಲಿ ಅಪ್ಡೇಟ್ ಮಾಡಿರೋ ಪ್ರಕಾರ ಸೊ ತ್ರಿವಿಕ್ರಮರ್ಗೆ ಜಾಸ್ತಿ ಓಟ್ಸು, ತ್ರಿವಿಕ್ರಮ್ ಆದಮೇಲೆ ಹನುಮಂತ, ಮೋಕ್ಷಿತ, ಶಿಶಿರ್, ಭವ್ಯಗೌಡ, ಧನ್ರಾಜ್, ಚೈತ್ರ ಕುಂದಾಪುರ್ ಮತ್ತು ರಜತ್ ಅವರು ಅಂದರೆ ಅತಿ ಕಡಿಮೆ ತೊಗೊಂಡಿದ್ದಾರೆ. ಸೊ ಬಾಟಮ್ ತ್ರೀ ಅಂತ ಬಂದಾಗ ಧನ್ರಾಜ್, ಚೈತ್ರ, ರಜತ್ ಅವರು. ಸೊ ಗೈಸ್, ನಿಮ್ಮಲ್ಲಿ ಅಂದರೆ ನಿಮಗೆ ಇದರಲ್ಲಿ ಯಾರು ಹೋಗಬೇಕು ಅಂದರೆ ಆವಾಗಿಂದ ನಾನು ಅದನ್ನೇ ಹೇಳ್ತಾ ಇದ್ದೀನಿ, ಯಾರು ಹೋಗಬೇಕು ಅನ್ಸುತ್ತೋ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಗೈಸ್. ಅಂದರೆ ಉತ್ತಮ ಕಳಪೆ ಅಂತ ಬಂದಾಗ ಸೊ ತ್ರಿವಿಕ್ರಮ್ ಮತ್ತು ಇವರು ಚೈತ್ರ ಅವರಿಬ್ಬರನ್ನು ಕೂಡ ಕಳಪೆಗೆ ಹಾಕ್ತಾರೆ ಗೈಸ್. ನಿಮ್ಮ ಪ್ರಕಾರ ಅಂದರೆ ನಿಜವಾದ ಕಳಪೆ ಯಾರು ನಿಮ್ಮ ಪ್ರಕಾರ, ಅಂದರೆ ನಿಮಗೆ ಯಾರು ಕಳಪೆಗೆ ಹೋಗಬೇಕಂತ ಅನ್ಸುತ್ತೋ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಅದು ನನ್ನ ಪ್ರಕಾರ ಯಾರು ಗೊತ್ತಾ, ಗೌತಮಿ ಕಳಪೆ ಸಿಗಬೇಕು ನನ್ನ ಅಂದರೆ ನನ್ನ ಪರ್ಸ್ನಲ್ ಒಪಿನಿಯನ್ ಅಂತಂದರೆ. ಅಂದರೆ ಏನು ಗೊತ್ತಾ, ಆ ತಂಡದಲ್ಲಿ ಟಾಸ್ಕ್ನ ಅವರೇ ಮೊದಲು ಚೆನ್ನಾಗಿ ಆಡಿಲ್ಲ, ಬರೀ ಮಂಜೂರ್ ಜೊತೆ ಬರೀ ಜಗಳ ಮಾಡ್ಕೊಂಡೇ ಇದ್ರು ಅವರು. ಮಂಜೂರು ಹೆಂಗೆ ಗೊತ್ತಾ, ಮಂಜೂರು ಜಸ್ಟ್ ಸ್ವಲ್ಪ ಕೆಮ್ಮಿದ್ರು ಕೂಡ ನೀನು ಕೆಮ್ಮಬಾರ್ದಿತ್ತು, ಅಥವಾ ಮಂಜೂರು ಉಸಿರಾಡಿದ್ರು ಕೂಡ ನೀನು ಉಸಿರಾಡಿದ ತಪ್ಪು, ಬರೀ ಇದೇ ಜಗಳದಲ್ಲೇ ಇದ್ರು ನೀವು ನೋಡಿದ್ರೆ. ಸೊ ನನ್ನ ಪ್ರಕಾರ ಗ ಕಳಪೆನ ಗೌತಮಿ ಕೊಟ್ಟಿದ್ರೆ ಸೂಕ್ತವಾಗಿರ್ತಿತ್ತು. ಬಟ್ ಗೊತ್ತಿಲ್ಲ, ಮನೆಯವರೆಲ್ಲ ಡಿಸೈಡ್ ಮಾಡಿ ತ್ರಿವಿಕ್ರಮ್ ಮತ್ತು ಚೈತ್ರವ್ರಿಗೆ ಕೊಡ್ತಾರೆ. ಗೈಸ್, ಅದಾದಮೇಲೆ ಇವರು ಧನರಾಜ್ ಮತ್ತು ರಜತ್ ಅವ್ರ ಮ್ಯಾಟ್ರು ಅಂದರೆ ಸ್ವಲ್ಪ ಫಿಸಿಕಲ್ ಕೂಡ ಆಗುತ್ತೆ ಅಲ್ಲಿ. ಅಂದರೆ ರಜತ್ ಒಬ್ರು ತಳ್ತಾರೆ, ಬಟ್ ನಿಮಗೆ ಗೊತ್ತಿದ್ರೆ ಅಂದರೆ ಮೊದಲು ಫಿಸಿಕಲ್ ಆಗಿ ಮೂವ್ ಮಾಡಿದ್ದು ಧನರಾಜ್ ಅವರು. ಅಂದರೆ ಒಬ್ಬಿಟ್ಟು ಅವ್ರು ಕೆನ್ನೆ ಮುಟ್ಟಿರ್ತಾರಲ್ಲ, ಈ ಥರ ಹೊಡಿತಾ ಕೆನ್ನೆ ಮುಟ್ಟಿರ್ತಾರಲ್ಲ, ಸೊ ಫಸ್ಟ್ ಫಿಸಿಕಲ್ ಮೂವ್ ಮಾಡಿದ್ದು ದ ಅಲ್ಲಿ ಧನರಾಜ್ ಅವರು. ಧನರಾಜ್ ಅವರು ಕೂಡ ತಪ್ಪಿದೆ ಇಲ್ಲಿ. ಗೈಸ್, ನೀವು ಇನ್ನೊಂದು ಅಬ್ಸರ್ವ್ ಮಾಡಿದ್ರೆ ಅಂದರೆ ಯಾರು ಧನರಾಜ್ ಅವರು ಬೇಕಂತ ಪರ್ಸ್ನಲಿ ಟಾರ್ಗೆಟ್ ಮಾಡಿನೇ ಕಳಪೆ ಕೊಡ್ತವ್ರು ರಜತ್ ಅವ್ರಿಗೆ ಅಂತ ನನಗೆ ಅನಿಸಿದ್ದು. ನೀವು ನೋಡಿದ್ರೆ ಅಂದರೆ ಜವಾರಿ ಮಂತ್ರಿ ತಂಡದವರು ಯಾವುದೇ ಒಂದು ಟಾಸ್ಕ್ನ ಕೂಡ ಸೋತಿಲ್ಲ, ಮೂರು ಟಾಸ್ಕ್ನ ಗೆದ್ದು ಕ್ಯಾಪ್ಟನ್ಸಿ ಒಟ್ಟಿಗೆ ಆಯ್ಕೆಯಾಗಿ ಗೋಲ್ಡ್ ಸುರೇಶ್ ಅವರು ಕ್ಯಾಪ್ಟನ್ ಆಗ್ತಾರೆ. ಬಟ್ ಧನರಾಜ್ ಅವರು ಮತ್ತು ಅಂದರೆ ಧನರಾಜ್ ಮತ್ತು ರಜತ್ ಇಬ್ಬರು ಕೂಡ ಒಂದೇ ತಂಡದಲ್ಲಿ ಇದ್ದು, ಹನುಮಂತವ್ರ ತಂಡದಲ್ಲಿ ಇದ್ದಿದ್ದು. ಆ ತಂಡದ ಒಂದು ಟಾಸ್ಕ್ಗೆ ಸೋತಿಲ್ಲ ಅಂದಮೇಲೆ ಕಳಪೆ ಹೆಂಗೆ ಕೊಡೋಕ್ಕಾಗುತ್ತೆ ಅವ್ರಿಗೆ? ಅಪೋಸಿಟ್ ತಂಡದಲ್ಲಿ ಎಷ್ಟೊಂದು ಕಾರಣಗಳಿವೆ, ಗೌತಮಿ ಇತ್ತು, ಮೋಕ್ಷಿತ, ಯಾರಾದರೂ ಕೊಡಲಿ, ಅಪೋಸಿಟ್ ತಂಡದವರು ಕೊಟ್ಟಿದ್ರೆ ಸೂಕ್ತವಾಗಿರ್ತಿತ್ತು. ಬಟ್ ಪರ್ಸ್ನಲಿ ಟಾರ್ಗೆಟ್ ಮಾಡಿ ರಜತ್ ಅವ್ರಿಗೆ ಕಳಪೆ ಕೊಟ್ಟರು ಅಂತ ನನ್ನ ಒಂದು ಪರ್ಸ್ನಲ್ ಒಪಿನಿಯನ್ನು. ಸೊ ಉತ್ತಮ ಓಕೆ ಗುರು, ಉತ್ತಮ ತುಂಬ ಚೆನ್ನಾಗಿ ಆಡಿದ್ರು ಗೋಲ್ಡ್ ಸುರೇಶ್ ಅವರು. ಇನ್ಫ್ಯಾಕ್ಟ್ ಕ್ಯಾ ಒಂದು ಕ್ಯಾಪ್ಟನ್ಸಿ ಟಾಸ್ಕಲ್ಲೂ ತುಂಬ ಚೆನ್ನಾಗಿ ಆಡಿದ್ರು. ನೀವು ನೋಡಿ ನೋಡಿರ್ಬೋದು, ಅಂದರೆ ಗೆಸ್ ಮಾಡೋದಾಯಿತು, ಮತ್ತು ಮತ್ತು ಆ ಒಂದು ಬ್ಯಾರಲ ಉಳ್ಕೊಂಡು ಹೋಗೋದಾಯಿತು, ತುಂಬ ಚೆನ್ನಾಗಿ ಟಾಸ್ಕ್ಗಳನ್ನ ಆಡಿದರು. ಉತ್ತಮ ನನ್ನ ಪ್ರಕಾರ ಸೂಕ್ತವಾಗಿ ಕೊಟ್ಟಿದ್ದಾರೆ ಗೋಲ್ಡ್ ಸುರೇಶ್ ಅವರಿಗೆ. ಕಳಪೆನ ಮೇ ಬಿ ಗೌತಮಿಗೆ ಕೊಟ್ಟಿದ್ರೆ, ಅಂದರೆ ನಾನೇನಾದ್ರಾಗಿದೆ ಗೌತಮಿಗೆ ನಾನು ಓಟ್ ಇರ್ತಾ ಇತ್ತು. ಸೊ ಅದೇ ನೀವು ಕೂಡ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ನಿಮ್ಮ ಫೇವ್ರೆಟ್ ಕಂಟೆಸ್ಟೆಂಟರು ಮತ್ತು ನಿಮ್ಮ ಪ್ರಕಾರ ಈ ವಾರ ಮನೆಯಿಂದ ಯಾರು ಈಚೆ ಹೋಗಬೇಕು, ಅದೇ ರೀತಿಯಾಗಿ ನಿಮ್ಮ ಒಬ್ಬ ಉತ್ತಮ ಯಾರು ಮತ್ತು ನಿಮ್ಮ ಪ್ರಕಾರ ಕಳಪೆ ಯಾರು ಈ ವಾರದಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸೊ ಮತ್ತೆ ಕಿಚ್ಚ ಸುದೀಪ್ ಪ್ರೋಮೋ ಬಿಟ್ಟ ತಕ್ಷಣ ಮತ್ತೆ ಅಪ್ಡೇಟ್ ಮಾಡ್ತೀನಿ. ಸೊ ಸಿಗೋಣ ಮತ್ತೆ ನೆಕ್ಸ್ಟ್ ವೀಡಿಯೋದಲ್ಲಿ. ಬಾಯ್.